Hello future engineers, welcome to the new video. ಒಂದು ಪೋಲ್ ಕಂಡಕ್ಟ್ ಮಾಡಿದ್ವಿ. ಸೆಕೆಂಡ್ ರೌಂಡಲ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಯಾವ್ಯಾವ ಚಾಯ್ಸ್ ತೊಗೊಂಡಿದ್ರು ಅಂತ ನಿನ್ನೆ ಸಹ ಒಂದು ವಿಡಿಯೋ ಮಾಡಿದ್ದೆ. ಆಗ 900 ಜನ ವೋಟ್ ಮಾಡಿದರು. ಈಗ 1523 ಜನ, 1,500ಕ್ಕಿಂತ ಜಾಸ್ತಿ ಜನ ವೋಟ್ ಮಾಡಿದ್ದಾರೆ. ಆದರೂ ನೀವು ನೋಡಬಹುದು, ಚಾಯ್ಸ್ 2 ಕೊಟ್ಟಿರೋರು ಆಲ್ಮೋಸ್ಟ್ 50%. ನಿನ್ನೆ ಒಂದು 51% ಇತ್ತು ಅನಿಸುತ್ತೆ, ಈಗ 50%, ಅಂದರೆ ಅರ್ಧಕ್ಕರ್ಧ ಜನ. ಇದೊಂದು ರೆಫರೆನ್ಸ್ ಇದು, not exactly KEಯಲ್ಲಿ ಇಷ್ಟೇ ಜನ ಅಂತ ಏನು ಇರೋದಿಲ್ಲ, ಒಂದು ಇಂಡಿಕೇಷನ್ ಇದು. ಈ 1500 ಜನದಲ್ಲೇ 50% ಅಂತ ಹೇಳ್ತಿದ್ದಾರೆ. ನಿನ್ನೆ 900 ಜನದಲ್ಲೂ 50% ಅಂತಿತ್ತು. ಸೊ ಅರ್ಧಕ್ಕರ್ಧ ಜನ ಎಲ್ಲರೂ ಅಪ್ಗ್ರೇಡೇಷನ್ ಕಾಯ್ತಿದ್ದಾರೆ ಇಂಜಿನಿಯರಿಂಗಲ್ಲಿ. Let us wait for second extended round. ಏನಾದರೂ ಅಪ್ಗ್ರೇಡ್ ಆಗ್ಬೋದು. IS branch ಸಿಕ್ಕಿದರೆ CS branch ಸಿಗ್ಬೋದು, ಎಲೆಕ್ಟ್ರಿಕಲ್ ಸಿಕ್ಕಿದರೆ ಎಲೆಕ್ಟ್ರಾನಿಕ್ಸ್ ಸಿಗಬಹುದು, ಯಾವುದೋ ಒಂದು ಕಾಲೇಜ್ ಸಿಕ್ಕಿರುತ್ತೆ, ಅದಕ್ಕಿಂತ ಚೆನ್ನಾಗಿರೋ ಕಾಲೇಜ್ ಸಿಗಬಹುದು ಅಂತ. ಚಾಯ್ಸ್ 1 ಕೊಟ್ಟು ಅಡ್ಮಿಟ್ ಆದವರು ಜಸ್ಟ್ 29%, ಅಂದರೆ ವೆರಿ ಕ್ಲೋಸ್ ಟು 30%. 100ಕ್ಕೆ 29 ಜನ ಮಾತ್ರ ಫಸ್ಟ್ ರೌಂಡಲ್ಲಿ, ಈಗ ಸೆಕೆಂಡ್ ರೌಂಡಲ್ಲಿ ಹೋಗಿ ಅಡ್ಮಿಟ್ ಆಗಿದ್ದಾರೆ. ಇನ್ನು ನನಗೆ ಸೀಟೇ ಬೇಡ, ಈ ಸೀಟ್ ಬೇಡ, ಈ ಸೀಟ್ ಇಷ್ಟ ಇಲ್ಲ ನನಗೆ, ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಯಾವ ಸೀಟ್ ಅಲಾಟ್ ಆಗುತ್ತೋ ಆ ಸೀಟಲ್ಲಿ ಹೋಗಿ ನಾನು ಅಡ್ಮಿಟ್ ಆಗ್ತೀನಿ ಅಂತ ಹೇಳ್ತಿರೋರು 15% ಜನ. ಎಕ್ಸಿಟ್ ಆಗಿರೋರು, ಚಾಯ್ಸ್ 4 ಕೊಟ್ಟು ಲೀಗಲ್ ಆಗಿ ಹೊರಗಡೆ ಹೋಗ್ತಾ ಇರೋರು 6%. ಸೊ ಕ್ಲಿಯರ್ ವೇಕೆನ್ಸೀಸು ನಿಮಗೆ 21% ಇರುತ್ತೆ. Choice 3 and choice 4 21% ಇರುತ್ತೆ. ಇದರ ಜೊತೆಗೆ ಆಲ್ರೆಡಿ ಒಂದಷ್ಟು ಜನ ಹೋಗಿ ಸೀಟ್ ಸರೆಂಡರ್ ಮಾಡಿದ್ದಾರೆ. ಫಸ್ಟ್ ರೌಂಡಲ್ಲಿ ಅಡ್ಮಿಷನ್ ಆಗಿದ್ದರು, ಅವರು ಹೋಗಿ ಸೀಟ್ ಸರೆಂಡರ್ ಮಾಡ್ತಾ ಇದ್ದಾರೆ. ಈಗ ಸೆಕೆಂಡ್ ರೌಂಡಲ್ಲಿ ಫೀಸ್ ಕಟ್ಟಿ, ಚಾಯ್ಸ್ 1 ಕೊಟ್ಟು ಫೀಸ್ ಕಟ್ಟಿ ಕಾಲೇಜ್ ನೋಡಿಬಿಟ್ಟು ನಮ್ಗೆ ಬೇಡ ಇದು ಅಂತ ಹೇಳಿದವರು ಒಂದಷ್ಟು ಜನ ಇದ್ದಾರೆ. ಇನ್ನೊಂದಷ್ಟು ಜನ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಡ್ಮಿಟ್ ಆಗಿದ್ದಾರೆ. ಸೊ ಅವರು ಲೀಗಲಾಗಿ ಎಕ್ಸಿಟು ಆಗ್ತಿಲ್ಲ. ಮೊದಲು ಚಾಯ್ಸ್ 1 ಆರ್ ಚಾಯ್ಸ್ 2 ಕೊಟ್ಟಿದ್ದರು, ಬಟ್ ಅವರು ಈಗ ಹೊರಗಡೆ ಅಡ್ಮಿಟ್ ಆಗ್ತಾ ಇದ್ದಾರೆ. ಸೊ ಅವರು ಫೀಸ್ ಕಟ್ಟಿಲ್ಲ, ಇಲ್ಲ.